ನಗುನಗುವ ಕಣ್ಗಳಿಗೆ ಹೊಗೆಯನೂದಲು ಬೇಡ, ಜಗವ ಸುಡುಗಾಡೆನುವ ಕಟುತಪಸು ಬೇಡ, ಮಗುವು ತಾಯ್ತಂದೆ ಕಣ್ಮುಂದೆ ನಡೆವಂತೆ ನಡೆ, ಮಿಗೆ ಚಿಂತೆ ತಲೆಹರಟೆ ಮಂಕುತಿಮ್ಮ. ನಗುನಗುವ ಕಣ್ಣುಗಳಿಗೆ ಹೊಗೆಯನೂದಲು ಬೇಡ ಎಂಬುದು ಸಂತೋಷದಿಂದ ಬೆಳಗುತ್ತಿರುವ ಕಣ್ಣುಗಳಿಗೆ ದುಃಖದ ಹೊಗೆಯನ್ನು ಊದಬೇಡಿ ಎಂದು ಹೇಳುತ್ತದೆ. ಅಂದರೆ ಸಂತೋಷವಾಗಿರುವವರನ್ನು ದುಃಖಕ್ಕೆ ತಳ್ಳುವ ಕೆಲಸ ಮಾಡಬೇಡಿ, ಅವರ ನಗುವನ್ನು ಕಸಿಯಬೇಡಿ. ಇದು ಕೇವಲ ವ್ಯಕ್ತಿಗಳ ನಡುವಿನ ಸಂಬಂಧಕ್ಕೆ ಸೀಮಿತವಾಗಿಲ್ಲ. ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಈ ಸಂದೇಶ ಅನ್ವಯಿಸುತ್ತದೆ. ಸಂತೋಷವಾಗಿರುವ ಸಮುದಾಯಗಳಲ್ಲಿ, ದೇಶಗಳಲ್ಲಿ ಅಥವಾ ಧಾರ್ಮಿಕ ಗುಂಪುಗಳಲ್ಲಿ ಭೇದಭಾವ, ದ್ವೇಷ ಮತ್ತು ಹಿಂಸೆಯನ್ನು ಹುಟ್ಟುಹಾಕಬಾರದು. ಇದು ಜೀವನದಲ್ಲಿ ಸಕಾರಾತ್ಮಕವಾಗಿರಲು ಮತ್ತು ಇತರರ ಸಂತೋಷವನ್ನು ಗೌರವಿಸಲು ಹೇಳುತ್ತದೆ. ಜಗವ ಸುಡುಗಾಡು ಎನ್ನುವುದು ಈ ಜಗತ್ತು ದುಃಖಮಯವಾಗಿದೆ, ಇಲ್ಲಿ ಸುಖವಿಲ್ಲ ಎಂದು ಭಾವಿಸುವುದು. ಈ ಕಗ್ಗವು ಈ ಜಗತ್ತನ್ನು ತ್ಯಜಿಸಿ ಕಠಿಣ ತಪಸ್ಸು ಮಾಡಿ ಮೋಕ್ಷ ಪಡೆಯಬೇಕೆಂಬ ವೈರಾಗ್ಯ ಬೇಡ ಎಂದು ಹೇಳುತ್ತದೆ. ಜೀವನವನ್ನು ದುಃಖಮಯ ಎಂದು ಪರಿಗಣಿಸಿ ಅದನ್ನು ತ್ಯಜಿಸುವುದು ಸರಿಯಲ್ಲ. ಸಂಸಾರದಲ್ಲಿ ಇದ್ದುಕೊಂಡೇ ನಮ್ಮ ಕರ್ಮಗಳನ್ನು ಪ್ರಾಮಾಣಿಕವಾಗಿ ಆಚರಿಸಬೇಕು. ಜೀವನದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರಬೇಕು. ಸಂಸಾರದಲ್ಲಿ ಇದ್ದುಕೊಂಡೇ ನಮ್ಮ ಕರ್ತವ್ಯಗಳನ್ನು ಮಾಡಬೇಕು. ಇದು ಕೇವಲ ವೈಯಕ್ತಿಕ ವೈರಾಗ್ಯಕ್ಕೆ ಸೀಮಿತವಾಗಿಲ್ಲ. ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಲು, ಜಗತ್ತನ್ನು ಸುಧಾರಿಸಲು ನಾವು ಪ್ರಯತ್ನಿಸಬೇಕು. ನಮ್ಮ ಕರ್ತವ್ಯಗಳನ್ನು ಮಾಡುವುದರಿಂದ ವಿಮುಖರಾಗಬಾರದು. ಮಗುವು ತಾಯ್ತಂದೆ ಕಣ್ಮುಂದೆ ನಡೆವಂತೆ ನಡೆ ಎಂದರೆ ಮಗುವು ತನ್ನ ತಾಯಿ ತಂದೆಯ ಮುಂದೆ ಹೇಗೆ ಮುಗ್ಧತೆ, ಸರಳತೆ, ನಂಬಿಕೆ ಮತ್ತು ಪ್ರೀತಿಯಿಂದ ವರ್ತಿಸುತ್ತದೆಯೋ ಅದೇ ರೀತಿ ಜೀವನದಲ್ಲಿ ನಡೆದುಕೊಳ್ಳಬೇಕು. ಮಗುವಿನಂತೆ ನಿಷ್ಕಲ್ಮಶ ಮನಸ್ಸಿನಿಂದ, ಪ್ರಾಮಾಣಿಕತೆಯಿಂದ ಮತ್ತು ಪ್ರೀತಿಯಿಂದ ಬದುಕಬೇಕು. ಮಗುವಿನಂತಹ ಮನಸ್ಸನ್ನು ಹೊಂದಿ ಪ್ರೀತಿ ಮತ್ತು ನಂಬಿಕೆಯಿಂದ ಜೀವನವನ್ನು ಸಾಗಿಸಬೇಕು. ಇದು ಕೇವಲ ವ್ಯಕ್ತಿಗಳ ನಡುವಿನ ಸಂಬಂಧಕ್ಕೆ ಸೀಮಿತವಾಗಿಲ್ಲ. ನಾಯಕರು, ಅಧಿಕಾರಿಗಳು ಮತ್ತು ಎಲ್ಲ ಜವಾಬ್ದಾರಿಯುತ ಸ್ಥಾನಗಳಲ್ಲಿರುವವರು ಮಗುವಿನಂತೆ ಸರಳತೆ, ಮುಗ್ಧತೆ ಮತ್ತು ನಂಬಿಕೆಯಿಂದ ವರ್ತಿಸಬೇಕು. ಸಮಾಜದ ಒಳಿತಿಗಾಗಿ ಕೆಲಸ ಮಾಡಬೇಕು. ಸರಳವಾಗಿ ಹೇಳುವುದಾದರೆ, ಜೀವನದಲ್ಲಿ ಮುಗ್ಧತೆ, ಪ್ರಾಮಾಣಿಕತೆ ಮತ್ತು ಪ್ರೀತಿಯಿಂದ ವರ್ತಿಸಬೇಕು. ಮಿಗೆ ಚಿಂತೆ ತಲೆಹರಟೆ ಎಂದರೆ ಅತಿಯಾದ ಚಿಂತೆಯಿಂದ ಉಂಟಾಗುವ ಮಾನಸಿಕ ಮತ್ತು ದೈಹಿಕ ತೊಂದರೆಗಳು. ಅತಿಯಾದ ಚಿಂತೆ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಹಾನಿಕಾರಕ. ಚಿಂತೆಯಿಂದ ದೂರವಿರಲು ಪ್ರಯತ್ನಿಸಬೇಕು. ಮಾನಸಿಕ ನೆಮ್ಮದಿಯನ್ನು ಕಾಪಾಡಿಕೊಳ್ಳಬೇಕು. ಚಿಂತೆಯಿಂದ ತಲೆನೋವು ಉಂಟಾಗುತ್ತದೆ.
ಇದು ಕೇವಲ ವೈಯಕ್ತಿಕ ಚಿಂತೆಗೆ ಸೀಮಿತವಾಗಿಲ್ಲ. ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಚಿಂತಿಸುವಾಗ ನಾವು ವಾಸ್ತವಿಕವಾಗಿ ಮತ್ತು ಪರಿಹಾರಾತ್ಮಕವಾಗಿ ಚಿಂತಿಸಬೇಕು. ಸರಳವಾಗಿ ಹೇಳುವುದಾದರೆ, ಅತಿಯಾದ ಚಿಂತೆ ಮಾಡಬೇಡಿ, ಅದು ತಲೆನೋವು ಮತ್ತು ಇತರ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಈ ಕಗ್ಗವು ಜೀವನದ ಸರಳತೆಯನ್ನು, ಸಹಜತೆಯನ್ನು ಪ್ರತಿಪಾದಿಸುತ್ತದೆ. ಸಂತೋಷವಾಗಿರುವವರನ್ನು ದುಃಖಕ್ಕೆ ತಳ್ಳಬೇಡ, ಜಗತ್ತನ್ನು ದುಃಖಮಯವೆಂದು ಭಾವಿಸಿ ವೈರಾಗಿಯಾಗಬೇಡ. ಮಗುವಿನಂತೆ ಸರಳವಾಗಿ, ಮುಗ್ಧವಾಗಿ ಬದುಕು, ಅತಿಯಾದ ಚಿಂತೆ ಮತ್ತು ದುಗುಡಕ್ಕೆ ಒಳಗಾಗಬೇಡ ಎಂದು ಈ ಕಗ್ಗವು ಹೇಳುತ್ತದೆ. ನಮ್ಮ ಸುತ್ತಮುತ್ತಲಿನವರ ಸಂತೋಷವನ್ನು ಕಾಪಾಡುವುದು, ಪರಸ್ಪರ ಪ್ರೀತಿ ಮತ್ತು ವಿಶ್ವಾಸದಿಂದ ಬದುಕುವುದು ನಮ್ಮ ಕರ್ತವ್ಯ. ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸಿ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಈ ಕಗ್ಗವು ಜೀವನವನ್ನು ಹೇಗೆ ನೋಡಬೇಕು, ಹೇಗೆ ಬದುಕಬೇಕು ಎಂಬುದರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣವನ್ನು ನೀಡುತ್ತದೆ. ಮಂಕುತಿಮ್ಮನ ಈ ಕಗ್ಗವು ನಮ್ಮ ದೈನಂದಿನ ಜೀವನಕ್ಕೆ ಮಾರ್ಗದರ್ಶನ ನೀಡುತ್ತದೆ. ಇದು ಸರಳತೆ, ಸಹಜತೆ, ಸಂತೋಷ ಮತ್ತು ಮಾನವೀಯ ಮೌಲ್ಯಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇದು ನಮ್ಮ ಜೀವನವನ್ನು ಸರಳವಾಗಿ, ಸಂತೋಷವಾಗಿ ಮತ್ತು ಅರ್ಥಪೂರ್ಣವಾಗಿ ಬದುಕಲು ಪ್ರೇರೇಪಿಸುತ್ತದೆ. ಈ ಕಗ್ಗದ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬಹುದು.